ಹದಿಹರೆಯದ ಯುವತಿಗೆ ಇವತ್ತು ಅನ್ಯಾಯ ಆಗಿರುವಂಥದ್ದು. ಇದರಲ್ಲಿ ರಾಜಕೀಯ ಮಾಡೋದು ಸಲ್ಲ ಆಗಬಾರ್ದು. ಬಹುಶಃ ಅಲ್ಲಿ ಹುಡುಗಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು congress ಪಕ್ಷ ಯಾವತ್ತೂ ಕೂಡ ಆ ಕುಟುಂಬದೊಟ್ಟಿಗೆ ಇರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈಗಾಗಲೇ ನೋಡಿ, ಇಂಥ ಕೆಲಸಗಳು ಇದಾದಾಗ ಕಾನೂನು ರೀತಿಯಲ್ಲಿ ಒಂದು ರೀತಿಯಲ್ಲಿ ಕೆಲಸಗಳು ಆಗ್ತಾ ಹೋಗುತ್ತೆ, ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು. ಇನ್ನೊಂದು, ಆ ಯುವತಿಗೆ ಬಾಳು ಕೊಡುವಂಥದ್ದು ಕೂಡ ಒಂದು ಮಗು ಆಗಿದೆ, ಬಾಳು ಕೊಡುವಂಥದ್ದು ಕೂಡ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಎಲ್ಲರೂ ಅದರ ಯಾರು ಇದು ಮಾಡಿದ್ದಾರೆ ಅದರಿಂದ ನ್ಯಾಯ ಸಿಗುವಾಗ ಆಗಬೇಕು. ಅದನ್ನು ಕೆಡಿಸುವಂಥ ಕೆಲಸಕ್ಕೆ ರಾಜಕೀಯ ಮಾಡಲಿಕ್ಕೆ congress ಹೋಗ್ತಾ ಇಲ್ಲ. ಆದರೆ ಖಂಡಿತವಾಗ್ಲೂ ಆ ಯುವತಿಗೆ ನ್ಯಾಯ ಕೊಡಿಸುವಲ್ಲಿ ನಮ್ಮ ಪಕ್ಷ ಅವರೊಟ್ಟಿಗೆ ಇರುತ್ತೆ ಅನ್ನುವಂಥದ್ದು. ನಾನು ಅದನ್ನೇ ಹೇಳಿದೆ, congress ಪಕ್ಷ ಅಂತ ಹೇಳಿದರೆ ಕೇವಲ ಎಲ್ಲ ವಿಚಾರಗಳಲ್ಲೂ ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ, ನಮಗೆ ಸಾಮಾಜಿಕ ಬದ್ಧತೆ ಇದೆ ಅನ್ನುವಂಥದ್ದು. ಶಾಸಕರು ಹೇಳಿದ್ದು ಸರಿಯಾಗಿಯೇ ಇದೆ. ಶಾಸಕರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಆ ಸಮಯದಲ್ಲಿ ಇವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಅವ್ರು ಹೇಳ್ತಾರೆ, ಅವರ ತಂದೆ, ಹುಡುಗನ ತಂದೆ ಹತ್ರ ನಾವು ಮಾತನಾಡಿ, ಅವರ ಹತ್ರ ಮಾತನಾಡಿ ಏನಾದರೂ ಸರಿಪಡಿಸಲಿಕ್ಕೆ ಅಂದರೆ ಅವರನ್ನು ವಿವಾಹ ಮಾಡುವಂಥದ್ದು, ಏನಾದರೂ ಮಾಡಲಿಕ್ಕಾದರೆ ಅದು ಉತ್ತಮ, ಅದನ್ನು ಮಾಡಲಿಕ್ಕೆ ಒಮ್ಮೆ ಪ್ರಯತ್ನ ಮಾಡುವ. ಈಗ ನಾ ಕೇಸ್ ಕೊಟ್ಟಿದ್ದಾರೆ, ಕೇಸ್ ಕೊಟ್ಟ ತಕ್ಷಣ ಅವರನ್ನು ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಹೋಗ್ತಾರೆ, ಮತ್ತು ಕೇಸ್ ನಡೆಯುತ್ತೆ. ಈ ಹುಡುಗಿಗೆ ಯಾವ ರೀತಿಯಲ್ಲಿ ಮತ್ತೆ ಆ ಮಗುವನ್ನು ಇಟ್ಕೊಂಡು ಆ ಹುಡುಗಿ ಬದುಕಬೇಕು ಸಮಾಜದಲ್ಲಿ ಅಂತ ಸಾಮಾಜಿಕ ಬದ್ಧತೆ congress ಪಕ್ಷಕ್ಕಿದೆ. ನಮಗೆ ರಾಜಕೀಯ ಮಾಡೋದಿದ್ರೆ ಅದೊಂದು ಒಳ್ಳೆಯ ಅವಕಾಶ. ಆದರೆ congress ಪಕ್ಷ ಯಾವತ್ತೂ ಕೂಡ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ ಅಂತಕ್ಕೆ ನಮ್ಮ ಶಾಸಕರ ನಡೆಯೇ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.